ಇನ್ನು ಅಜಯ್ ಸಿನಿಮಾದಲ್ಲಿ ಅದ್ಭುತವಾದಂಥ ಅಭಿನಯ ಮಾಡಿ ಹೆಸರು ಮಾಡಿದಂಥ ಹಾಗೂ ನ್ಯಾಚುರಲ್ ಬ್ಯೂಟಿ ಅಂತಲೇ ಇವರಿಗೆ ಹೆಸರು ಕೂಡ ಬರ್ತಿತ್ತು. ಇಂಥ ಅದ್ಭುತವಾದ ನಟಿ ನಿಧನರಾಗಿದ್ದಾರೆ. ಏನು ಸುದ್ದಿ, ಸಂಪೂರ್ಣ ಮಾಹಿತಿ ನಮಗೆ ಕೊಡ್ತೀನಿ. ಅದಕ್ಕೆ ನಮ್ಮ ಚಾನಲ್ ಸಬ್ಸ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ಸ್ಟೋರಿ ನೋಡಿದ ಮೇಲೆ ನಿಮಗೋಸ್ಕರ ಹಾಗೆ ಅನಿಸ್ಬೋದು ಅಥವಾ ಇನ್ನೇನಾದ್ರು ಅನಿಸ್ಬೋದು, ದಯವಿಟ್ಟು ಅದನ್ನು ನೀವು ತಿಳಿಸಿ. ಏನಂತಂದರೆ, ಇತ್ತೀಚೆಗೆ ಆರ್ಯ ಸಿನಿಮಾದ ಇಪ್ಪತ್ತು ವರ್ಷದ ಕಾರ್ಯಕ್ರಮ ನಡೀತೆ. ಇವರು ಆರ್ಯ ಸಿನಿಮಾದಲ್ಲೂ ಕೂಡ ನಾಯಕಿಯಾಗಿ ಬರ್ತಾರೆ. ಇದಾದ ನಂತರ ಇವರು ಒಳ್ಳೊಳ್ಳೆ ಸಿನಿಮಾದಲ್ಲಿ ಅವಕಾಶ ಸಿಗುತ್ತೆ. ಎರಡು ಸಾವಿರದ ಆರರಲ್ಲಿ ಒಂಗನಸು ಸಿನಿಮಾನೇ ಕೊನೆಯ ಸಿನಿಮಾ ಆಗುತ್ತೆ. ಎರಡು ಸಾವಿರದ ಐದರಲ್ಲಿ ಬಂದಂಥ ಅಜಯ್, ಎರಡು ಸಾವಿರದ ಮೂರರಲ್ಲಿ ಬಂದಂಥ ಆರ್ಯ, ಈ ಸಿನಿಮಾಗಳಾದ ನಂತರ ಕೊನೆಯಾಗಿದ್ದು ಎರಡು ಸಾವಿರದ ಆರರಲ್ಲಿ. ಈ ಎರಡು ಸಾವಿರದ ಆರರಲ್ಲಿ ಕೊನೆಯಾದ ನಂತರ ಬರೋಬ್ಬರಿ ಇಪ್ಪತ್ತೊಂದು ವರ್ಷಗಳಿಂದ ಕೂಡ ಸಿನಿಮಾ ರಂಗದ ದೂರನೇ ಉಳ್ಕೊಂಡ್ರು. ಉಳಿದ್ರು ಅಂತಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಆ್ಯಕ್ಟಿವ್ ಆಗಿದ್ದಾರೆ ಅಂತಂದರೆ ಅನು ಮೆಹ್ತಾ ಅವರ ಅಕೌ ವಿಚ ಹೆಸರಿನಲ್ಲಿ ಒಂದೇ ಒಂದು ಅಕೌಂಟು ಸಹ ಇಲ್ಲ. ಇತ್ತೀಚೆಗೆ ಆರ್ಯ ಸಿನಿಮಾದ ನಾಯಕನು ಕೂಡ ಇದೇ ಬಗ್ಗೆ ಮಾತಾಡ್ತಾರೆ. ನೀವು ಎಲ್ಲಿದ್ದೀರಾ, ಹೇಗಿದ್ದೀರಾ, ಇವತ್ತು ತನಕ ಅಲ್ಲು ಅರ್ಜುನ್ ಅವರು ಕೂಡ ಹೇಳ್ತಾರೆ. ಈಗ ಏನು ನಿಮ್ಮ ಬಗ್ಗೆ ಮಾಹಿತಿನೇ ಇಲ್ಲ. ದಯವಿಟ್ಟು ನೀವು ಎಲ್ಲಿದ್ದೀರಾ, ಹೇಗಿದ್ದೀರಾ ಅಂತ ತಿಳಿಸಿ. ನೀವು ಇದಕ್ಕೆ ಚೀಫ್ ಗೆಸ್ಟ್ ನೀವೇ ಈ ಸಿನಿಮಾಗೆ. ಈ ಇಪ್ಪತ್ತೊಂದು ಇಪ್ಪತ್ತು ವರ್ಷದ ಸಂಭ್ರಮದಲ್ಲಿ ನೀವು ಇರಬೇಕಿತ್ತು ಅಂತ ಕೂಡ ಹೇಳ್ಕೊಂಡಿದ್ದಾರೆ. ಇನ್ನು ಇದೇ ವಿಚಾರವಾಗಿ ಅನು ಮೆಹ್ತಾ ಅವರು ಇಪ್ಪತ್ತೊಂದು ವರ್ಷಗಳಿಂದ ಎಲ್ಲಿದ್ದಾರೆ, ಹೇಗಿದ್ದಾರೆ, ಮದುವೆ ಆಗಿದ್ದಾರಾ, ಮದುವೆ ಆದರೂ ಯಾರು ಅವ್ರಿಗೆ ಗಂಡ, ಯಾವುದೇ ಮಾಹಿತಿಗಳು ಇವತ್ತಿಗೂ ಸಹ ಸಿಕ್ಕಿಲ್ಲ. ಹೌದು, ಇವತ್ತಿನ ತನಕ ಅನು ಮೆಹ್ತಾ ಅವರು ಎಲ್ಲಿದ್ದಾರೆ ಎಂಬ ಮಾಹಿತಿ ಕೂಡ ಕೂಡ ಇವತ್ತಿಗೂ ಯಾರಿಗೂ ಕೂಡ ಸಿಗ್ತಿಲ್ಲ. ಆಗ ನೀವೇನಂತಾರೆ ಇದ್ರ ಬಗ್ಗೆ?